ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಗೈಸ್, ತುಂಬಾ ಜನಕ್ಕೆ Instagram ನ ಯಾವ ರೀತಿ Safe ಆಗಿ ಇಟ್ಕೊಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಗೊತ್ತೇ ಇರೋದಿಲ್ಲ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ತುಂಬಾ ಜನದ Instagram I D hack ಆಗುತ್ತೆ, ಯಾವ್ದಾವ್ದೋ ಫೋನಲ್ಲಿ ಲಾಗಿನ್ ಆಗಿರುತ್ತೆ. ಇದನ್ನೆಲ್ಲ ಯಾವ ರೀತಿ ಚೆಕ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಈಗ ಪಕ್ಕದಲ್ಲಿ ಸ್ಕ್ರೀನ್ ಹಾಕ್ತೀನಿ ನೋಡಿ. ಮೊದಲನೇದಾಗಿ ನಿಮ್ಮ ಒಂದು Instagram ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಒಂದು Instagram ನ ನೀವು ಓಪನ್ ಮಾಡಿದಾದ್ಮೇಲೆ ಈಗ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ, ಅಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಕಾಣಿಸುತ್ತೋ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆ ತ್ರೀ ಡಾಟ್ ಲೈನ್ ಇರುತ್ತಲ್ಲ ಮೇಲ್ಗಡೆ, ಅಲ್ಲಿ ಕ್ಲಿಕ್ ನ ಮಾಡಿದಾದ್ಮೇಲೆ ನಿಮ್ಗೆ ನೆಕ್ಸ್ಟ್ ಈ ರೀತಿಯಾಗಿ ಒಂದು ಎಂಟರ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ನೀವು ನಿಮ್ಮ ಒಂದು ರಿಲೇಟಿವ್ ಕಂಟೆಂಟ್ ಏನ್ ಬರ್ತಾ ಇರ್ತವೆ ನೋಡ್ ನೋಡ್ಬೇಕಾದ್ರೆ ರೀಲ್ಸ್, ಆ ರೀಲ್ಸ್ ಚೆನ್ನಾಗಿರಲ್ಲ ಅಂದ್ರೆ ನೀವು ಅದನ್ನ ಚೇಂಜ್ ಕೂಡ ಮಾಡ್ಬೋದು. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಕಂಟೆಂಟ್ ಪರ್ಫಾರ್ಮೆನ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ನ ಮಾಡಿ. ಅಲ್ಲಿ ಕ್ಲಿಕ್ ನ ಮಾಡಿದಾದ್ಮೇಲೆ ನಿಮ್ಗೆ ಈ ರೀತಿ ತೋರಿಸುತ್ತೆ. ಕೆಳಗಡೆ ನೋಡಿದ್ರೆ ರೀಸೆಟ್ ಸಜೆಸ್ಟ್ ಕಂಟೆಂಟ್ ಅಂತ ತೋರಿಸುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ನ ಮಾಡಿ. ಈಗ ನೀವೇನು ರೀಲ್ಸ್ ನೋಡ್ತಿರ್ತೀರೋ ಸೊ ಅದು ಹೊಸ್ತಾ ಬರುತ್ತೆ ಗೈಸ್. ಅಂದ್ರೆ ನೀವು ಯಾವ್ದೇ ತರ ರೀಲ್ಸ್ ನೋಡ್ತಿರ್ತೀರೋ ಮುಂಚೆ ಒಂದೇ ತರ ಒಂದೇ ತರ ರೀಲ್ ನಿಮ್ಗೆ ರೆಕಮೆಂಡ್ ಆಗ್ತಾ ಹೋಗುತ್ತೆ, ಅದು ರಿಫ್ರೆಶ್ ಆಗ್ಬಿಟ್ಟು ಹೊಸ ಹೊಸ ರೀಲ್ಸ್ ಗಳು ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಈಗ ಬರೋದಾದ್ರೆ ಅಕೌಂಟ್ ಟೈಪ್ಸ್. ಓಕೆ, ಈಗ ಮೇಲ್ಗಡೆ ಬರ್ಬೇಕು ನೀವು. ಅದ್ ರೀತಿ ಬ್ಯಾಕ್ ಬಂದ್ಬಿಟ್ಟು ಸೀದಾ ನಿಮ್ ಮೇಲ್ಗಡೆ ಬಂದ್ರೆ ಅಲ್ಲಿ ನಿಮ್ಗೆ ಮೇಲೆ ಅಕೌಂಟ್ ಸೆಂಟರ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ನ ಮಾಡಿ. ಅಲ್ಲಿ ಕ್ಲಿಕ್ ನ ಮಾಡಿದಾದ್ಮೇಲೆ ಆ ಇಲ್ಲಿ ನಿಮ್ಗೆ ಈ ರೀತಿ ಎಂಟೈರ್ ಪೇಜ್ ಬರುತ್ತೆ. ನೆಕ್ಸ್ಟ್ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡಿ, ಅಲ್ಲಿ ನಿಮ್ಗೆ ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಅಂತ ಇರುತ್ತೆ ಗೈಸ್. ಅದ್ರ ಮೇಲೆ ನೀವು ಕ್ಲಿಕ್ ನ ಮಾಡಿದ್ರೆ ಅಲ್ಲಿ ನಿಮ್ಗೆ ವೇರ್ your logged ಇನ್ ಅಂತ ಬರುತ್ತೆ. ಇದು ಇಂಪಾರ್ಟೆಂಟು. ಅದ್ರ ಮೇಲೆ ನೀವು ಕ್ಲಿಕ್ ನ ಮಾಡಿ ನಿಮ್ಮ ಒಂದು ಫೋನು ಯಾವ್ಯಾವ ಮೊಬೈಲ್ ಅಲ್ಲಿ ಲಾಗಿನ್ ಆಗಿದೆ ಅಂತ ಇಲ್ಲಿಂದ ನೀವು ನೋಡ್ಬೋದು ಗೈಸ್. ಹಂಗೇನಾದ್ರೂ ಬೇರೆ ಫೋನ್ ಅಲ್ಲಿ ಲಾಗಿನ್ ಆಗಿದ್ರೆ ಇದನ್ನ ಲಾಗ್ಔಟ್ ಮಾಡಿ. ಸೊ ನಿಮ್ಮ ಮೊಬೈಲ್ ಯಾವ್ದಿರುತ್ತೋ ಡಿವೈಸ್ ಅದನ್ನ ಮಾತ್ರ ಇಟ್ಕೊಳ್ಳಿ, ಯೂಸ್ ಮಾಡಿ. ಸೊ ಅಲ್ಲಿಂದ ನೀವು ಬ್ಯಾಕ್ ಬಂದು ನಿಮ್ಮ ಒಂದು ಫೋನ್ ನ ಅಂದ್ರೆ Instagram ನ ನೀವು Private ಆಗಿ ಇಟ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಅದನ್ನ ಯಾವ ರೀತಿ ಇರೋದು ಅಂತ ಹೇಳ್ತೀನಿ ನೋಡಿ. ಹಾಗೆ ಬ್ಯಾಕ್ ಬಂದ್ರೆ ನಿಮ್ಗೆ ಕೆಳಗಡೆ ಸ್ಕ್ರೋಲ್ ಮಾಡ್ರೆ ಅಲ್ಲಿ account privacy ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ನ ಮಾಡ್ಬೇಕು. ಅಲ್ಲಿ ಕ್ಲಿಕ್ ನ ಮಾಡಿದಾದ್ಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು private account ಅಂತ ಇರುತ್ತೆ, ಆ ಸ್ವಿಚ್ ಆಫ್ ಆಗಿರುತ್ತೆ, ಆನ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಏನ್ ಯೂಸ್ ಆಗುತ್ತೆ ಅನ್ನೋದಾದ್ರೆ, ಈ ಒಂದು ಫ್ಯೂಚರ್ ನೀವು ಏನಾದ್ರು ಎನೇಬಲ್ ಮಾಡ್ಕೊಂಡಿದ್ರಿ ಅಂದ್ರೆ ನಿಮ್ ಪರ್ಮಿಷನ್ ಇಲ್ದಲೆ ನಿಮ್ಮೊಂದು ಫೋಟೋಸ್ ಆಗ್ಲಿ ವಿಡಿಯೋಸ್ ಆಗ್ಲಿ ನೀವು ಬೇರೆ ಯಾರು ನೋಡೋದಕ್ಕಾಗಲ್ಲ. ಸೊ ಅದು ಪಬ್ಲಿಕ್ ಅಲ್ಲಿ ಇದ್ರೆ ಎಲ್ಲರೂ ಕೂಡ ನೋಡ್ತಾರೆ, ಎವ್ರಿ ಒನ್ ಪೀಪಲ್ಸ್ ನೋಡ್ಬೋದು ನಿಮ್ಮ ಒಂದು ಪ್ರೊಫೈಲ್ ನ, ನಿಮ್ಮ ಪರ್ಮಿಷನ್ ಇಲ್ದಲೆ ನೀವ್ ಏನ್ ಫೋಟೋಸ್ ಹಾಕಿದ್ದೀರಾ ವಿಡಿಯೋಸ್ ಹಾಕಿದ್ದೀರಾ ಅಂತ. ಸೊ ಅದರಿಂದ ಏನಾಗುತ್ತೆ ಅನ್ನೋದಾದ್ರೆ ಸೊ ನಿಮ್ಮ ಒಂದು ಫೋಟೋಸ್ ವಿಡಿಯೋಸ್ ಮಿಸ್ಯೂಸ್ ಮಾಡ್ಕೊಬೋದು ತುಂಬಾ ಜನ. ಸೊ ಅದಕ್ಕೋಸ್ಕರ ನೀವು Private ಆಗಿ ನಿಮ್ಮ ಒಂದು ಇನ್ಸ್ಟಾ ಯೂಸ್ ಮಾಡೋದಾದ್ರೆ ಈ ಒಂದು ಸೆಟ್ಟಿಂಗ್ ನ ನೀವು ಆನ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಫೋಟೋಸ್ ವಿಡಿಯೋಸ್ ಎಲ್ಲ ಕೂಡ Safe ಆಗಿರುತ್ತೆ. ಆದಷ್ಟು Safe ಆಗಿರೋದಕ್ಕೆ ಟ್ರೈ ಮಾಡಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.